ನಮಸ್ಕಾರ ವೀಕ್ಷಕರೇ. ಅಮೇರಿಕಾನ ಕಿತ್ತು ತಿಂತಾ ಇದೆ ದೇಶನ ಏನು ಪ್ರಕೃತಿ. ಪ್ರಕೃತಿನ ಅತಿಯಾಗಿ ಬಳಸ್ಕೊಂಡ್ರು ಅಮೇರಿಕಾದವರು. ಅದಕ್ಕೆ ಒಂದು ಎಕ್ಸಾಂಪಲ್ ಹೇಳ್ಬೇಕು ಅಂದ್ರೆ, ಸುಮಾರು ಒಂದು ಮೂವತ್ತು ಮೂವತ್ತೈದು ವರ್ಷಗಳ ಮುಂಚೆ ಸೈಂಟಿಸ್ಟ್ ಒಬ್ರು ಎಚ್ಚರಿಸಿದ್ರು ಅಮೇರಿಕಾನ, ನೀವು ಯೂಸ್ ಮಾಡ್ತಾ ಇದ್ದೀರಲ್ಲ ಎ ಸಿ ಆಗ್ಬೋದು ಪ್ಲಸ್ ಫ್ರೀಸರ್ಸ್ ಆಗ್ಬೋದು, ಇದೆಲ್ಲದ್ರಿಂದ ತುಂಬಾನೇ ಇಂಪ್ಯಾಕ್ಟ್ ಆಗುತ್ತೆ ಪ್ರಕೃತಿಗೆ, ಆದಷ್ಟು ಇದನ್ನ ಕಡಿಮೆ ಮಾಡಿ, ನೇಚರ್ಗೆ ಇಂಪ್ಯಾಕ್ಟ್ ಆಗೋದ್ರಿಂದ ನೇಚರ್ ಬೇಗ ರಿಯಾಕ್ಟ್ ಆಗುತ್ತೆ ಅಂತ ಮೂವತ್ತು ವರ್ಷದ ಮುಂಚೆ ಸೈಂಟಿಸ್ಟ್ ಎಚ್ಚರಿಸಿದ್ರು. ಆದ್ರೆ ಅಲ್ಲಿದ್ದಂಥ ಅಮೇರಿಕನ್ಸ್ ಆ ಲೈಫ್ ಸ್ಟೈಲ್ಗೆ ಅಡ್ಜಸ್ಟ್ ಆಗ್ಬಿಟ್ಟಿದ್ರು, ಅದರಿಂದ ಆಚೆ ಬರೋದಕ್ಕಾಗ್ಲಿಲ್ಲ. ಕೊನೆಗೆ ಏನ್ ಹೇಳಿದ್ರು, ಅಯ್ಯೋ ಮೂವತ್ತು ವರ್ಷ ಇನ್ನ ಟೈಮ್ ಇದೆ ಬಿಡಪ್ಪ ಅಂತ. ಈಗ ಅವ್ರ ಫ್ಯೂಚರ್ಗೆ ಏನೇನೋ ಮಾಡಿಟ್ರು, ಈಗ ಅದಕ್ಕೆ ತಕ್ಕನಾದ ಪಾಠ ಎದುರಿಸ್ತಾ ಇದ್ದಾರೆ ಪ್ರಕೃತಿಯಿಂದ. ಒಂದು ಎಕ್ಸಾಂಪಲ್ ನೀವು ಕೂಡ ನೋಡಿ ಇಲ್ಲಿ
Massive, devastating volcano is set to erupt in the next few weeks. And this volcano is in the United States. Yeah, the United States. Mount Spurr Volcano in Alaska has been having some rumblings lately. So much so that experts, or just random people, are pretty sure this volcano is gonna erupt, and soon. The Mount Spurr volcano hasn't erupted since nineteen ninety-two, but it's ready now. And there have been a series of earthquakes in that area since April of last year. Not huge earthquakes, but the kind where you know something is going on under the surface. And the Mount Spurr volcano is only eighty miles away from Anchorage, Alaska. There's three hundred thousand people in Anchorage. And I don't think they're gonna want this volcano going off that close to home. Just another natural disaster that happens in the U S every couple of weeks or so. Okay, all me four-legged binkies, I just wanted to share this with you. Shabadoo, Bushkies! Shabadoo!
ಎಷ್ಟು ಖುಷಿಯಾಗಿ ಹೇಳ್ತಾ ಇದಾರಲ್ವಾ. ವಾಲ್ಕೆನೋ ಒಂದು ಎರಪ್ಷನ್ ಆಗ್ತಾ ಇದೆ. ಟೂ ತೌಸಂಡ್ ಟ್ವೆಲ್ ಫಿಲಂ ನೋಡಿರೋರಿಗೆ ಅದರಲ್ಲಿ ಒಬ್ಬ ಇದೇ ರೀತಿ ತಿಳಿಸ್ತಾ ಇರ್ತಾನೆ ಒಂದು ರೇಡಿಯೋ ಮೂಲಕ, ಈ ತರ ವಾಲ್ಕೆನೋ ಎರಪ್ಷನ್ ಆಗುತ್ತೆ, ಎಂಡ್ ಬಂದ್ಬಿಟ್ಟಿದೆ ಎಂಡ್ ಬಂದ್ಬಿಟ್ಟಿದೆ ಅಂತ ಆ ಫಿಲಮ್ ಅಲ್ಲಿ ತುಂಬಾ ಕ್ರೇಜಿಯಾಗಿ ತಿಳಿಸ್ತಾ ಹೋಗ್ತಾನೆ. ಯಾರೋ ಹುಚ್ಚಂತರ ಹೇಳ್ತಾ ಇದ್ದಾನೆ ಅನ್ಕೊಂಡು ಜನ ತಲೆ ಕೆಡಿಸ್ಕೊಳ್ಳೋದಕ್ಕಾಗೋದಿಲ್ಲ. ಲಾಸ್ಟ್ ಒಂದು ದಿನ ಅಲ್ಲಿ ವಾಲ್ಕೆನೋ ಎರಪ್ಷನ್ ಅನ್ನೋದು ಆಗುತ್ತೆ, ಪೂರ್ತಿ ಅಮೇರಿಕಾ ಧೂಳಿಪಟ ಆಗೋಗ್ಬಿಡುತ್ತೆ. ಅಂಥದನ್ನ ಆ ಸಿನಿಮಾದಲ್ಲಿ ತೋರಿಸಿದ್ರು. ಈಗ ಇಲ್ಲಿ ಅವ್ರು ಎಕ್ಸ್ಪ್ಲೇನ್ ಮಾಡ್ತಾ ಇರೋದು ಅದೇ. ಸುಮಾರು ಮೂರ್ ಸಾವಿರದ ನಾನೂರು ಅರ್ಥ್ಕ್ವೇಕ್ಗಳು ಆ ಸುತ್ತಮುತ್ತ ಆಗಿದೆ. ಹತ್ತತ್ರ ಎಂಬತ್ತು ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಮೂರ್ ಸಾವಿರದ ನಾನೂರು ಅರ್ಥ್ಕ್ವೇಕ್ಗಳು ಈಗ ಇತ್ತೀಚಿನ ದಿನಗಳಲ್ಲಿ ಆಗ್ತಾ ಇದೆ. ಇನ್ನೊಂದು ಸ್ವಲ್ಪ ವೀಕ್ಗಳಲ್ಲಿ, ಅಂದ್ರೆ ಒಂದು ವಾರ, ಒಂದ್ ಹತ್ತತ್ರ ಸ್ವಲ್ಪ ವೀಕ್ ಅಂದ್ರೆ ಒಂದ್ ಎರಡು ತಿಂಗಳು, ಮೂರ್ ತಿಂಗಳು, ನಾಲ್ಕು ತಿಂಗಳು ತಗೋಬಹುದೇನೋ, ಸ್ವಲ್ಪ ಟೈಮ್ ತಗೋಬಹುದೇನೋ. ಆ ಟೈಮಲ್ಲಿ ಅಲ್ಲಿ ದೊಡ್ಡದಾಗಿ ಈ ವಾಲ್ಕೆನೋ ಎರಪ್ಷನ್ ಆಗುತ್ತೆ ನೋಡಿ, ಇದನ್ನ ಎದುರಿಸೋದಕ್ಕೆ ಸಿದ್ಧ ಆಗಿ ಅಂತ ಎಚ್ಚರಿಸ್ತಾ ಇದ್ದಾರೆ ಅಮೆರಿಕಾದವರು. ಇದು ಅಂತ ಅಲ್ಲ, ಮಾನ್ಸ್ಟರ್ ಅಲ್ಲಿ ಆಗ್ತಾ ಇರುವಂತದ್ದು ಮೇಜರ್ ಆಗಿ TORNADO ಇಂಪ್ಯಾಕ್ಟು. ಯಾವ ಮಟ್ಟಕ್ಕೆ ಟಾರ್ನೆಡೋಗಳು ಬರ್ತಾ ಇದೆ ಅಂದ್ರೆ ಇರೋ ಬರೋದನ್ನೆಲ್ಲ ಕೊಚ್ಕೊಂಡು ಹೋಗ್ತಾ ಇದೆ, ಯಾರನ್ನೂ ಬಿಡ್ತಾ ಇಲ್ಲ. ಶ್ರೀಮಂತರು, ಬಡವರು, ಅದು ಇದು ಏನು ನೋಡ್ತಾ ಇಲ್ಲ. ಇದಕ್ಕೆ ಏನು ಎಲ್ಲ ಎದ್ರಿ ದೊಡ್ಡ ದೊಡ್ಡವರು ಬಂಕರ್ಗಳನ್ನ ಮಾಡ್ಕೊಂಡ್ರು, ಎಷ್ಟೆಷ್ಟೋ ಮನೆ ಮಠ ಎಲ್ಲ ಕೊಚ್ಕೊಂಡು ಹೋಗ್ಬಿಟ್ಟಿದೆ, ಏನು ಉಳ್ಕೊಳ್ತಾ ಇಲ್ಲ. ಭೂಮಿ ಒಳಗಡೆ ಬಂಕರ್ಗಳನ್ನ ಮಾಡಿ ಬದುಕೋ ಪ್ರಯತ್ನಗಳನ್ನ ಮಾಡ್ಕೊಂಡಿದ್ದವ್ರು ಸ್ವಲ್ಪ ಎಲ್ಲ ಉಳ್ಕೊಂಡಿದ್ದಾರೆ. ಆದ್ರೆ ಭೂಮಿ ಮೇಲೆ ಏನೇನ್ ಕಟ್ಕೊಂಡಿದ್ರು ಎಲ್ಲ ಪೂರ್ತಿಯಾಗಿ ಕಿತ್ಕೊಂಡು ಹೊರಟೋಗಿದೆ, ಏನು ಉಳ್ಕೊಂಡಿಲ್ಲ. ಎಷ್ಟೆಷ್ಟೋ ದೊಡ್ಡ ದೊಡ್ಡ ಬಂಗ್ಲೆಗಳು, ಮನೆಗಳು ಏನು ಉಳ್ಕೊಂಡಿಲ್ಲ. ಅಂತ ಟಾರ್ನೆಡೋಗಳು ಬಂದು ಎಲ್ಲಾನು ಕಿತ್ಕೊಂಡು ಹೋಗ್ತಾ ಇದೆ. ಎಷ್ಟು ಸಂಪಾದನೆ ಮಾಡಿದ್ರು ಏನು ಯೂಸ್ ಇಲ್ಲ ಅಂತ ಅಮೇರಿಕಾದವರಿಗೆ ಕೊನೆಗೆ ಪ್ರಕೃತಿ ಅರ್ಥ ಮಾಡಿಸ್ತು. ಇನ್ನ ನಮ್ಮ ದೇಶದಲ್ಲಿ ಇದು ಅರ್ಥ ಆಗ್ಬೇಕಾಗಿದೆ. ಪ್ರಕೃತಿಗೆ ಆಪೋಸಿಟ್ ಆಗಿ ಏನೇನೋ ಮಾಡ್ತಾ ಇದ್ದೀವಿ, ಅದಕ್ಕೆ ಸರಿಯಾದ ಉತ್ತರ ಪ್ರಕೃತಿ ಕೊಡೋ ಅಂತ ಕೆಲಸ ಮಾಡ್ಬೋದು. ನೋಡ್ತಾ ಇದ್ದೀರಾ, ಕಾರ್ ಆಗ್ಬೋದು, ಮನೆ ಆಗ್ಬೋದು, ಎಲ್ಲ ಹೆಂಗ್ ಕಿತ್ಕೊಂಡು ಹೋಗ್ತಾ ಇದೆ ಅಂದ್ರೆ ನಾವು ಪ್ರಕೃತಿ ಮಾಡಿದ್ದ ದ್ರೋಹಕ್ಕೆ ನಮಗೆ ಪ್ರಕೃತಿ ಕೊಡ್ತಾ ಇರುವಂತ ಉತ್ತರ ಅಂತ ಅನ್ಕೊಂಡಿದ್ದಾರೆ ಈಗ ಅಮೇರಿಕಾದವರು. ಈಗ ಸಣ್ಣದಾಗಿ ಬುದ್ಧಿ ಕಲಿಯೋದಕ್ಕೆ ಶುರು ಮಾಡ್ತಾ ಇದೆ ಅಮೇರಿಕಾ. ನಮ್ಮ ದೇಶದಲ್ಲಿ ಇದ್ರ ಬಗ್ಗೆ ಇನ್ನ ಯೋಚನೆ ಮಾಡೋದಕ್ಕೂ ಹೋಗ್ತಾ ಇಲ್ಲ. ಫ್ಯೂಚರ್ ಯಾವ ತರ ಇರುತ್ತೆ ಅಂದ್ರೆ ಯೋಚನೆ ಮಾಡುವಾಗ ಮಾಡುತ್ತೆ ಎಲ್ಲಾರನು ಒಂದು ಸಲ ಪ್ರಕೃತಿ. ಅಲ್ಲಿ ಕಾಣಿಸ್ತಾ ಇರ್ಬೋದು ಮನೆಗಳು ಯಾವ ರೀತಿ ಕೊಚ್ಕೊಂಡು ಹೋಗಿದೆ, ಬದುಕೋದಕ್ಕೆ ಆಸರೆನೇ ಇಲ್ಲ. ಅಯ್ಯೋ ಜೀವ ಉಳಿದ್ರೆ ಸಾಕಪ್ಪ, ಯಾವನಿಗೆ ಬೇಕು ಆಸ್ತಿ ಅನ್ನೋ ಕಾಲ ಅಮೇರಿಕಾದಲ್ಲಿ ಬಂದ್ಬಿಟ್ಟಿದೆ. ಅವ್ರು ನೋಡಿ ಊಟ ಕೊಡ್ರಪ್ಪ ಸಾಕು ನಮ್ಗೆ, ಮನೆ ಮಠ ಆಮೇಲೆ ನೋಡ್ಕೊಳ್ಳೋಣ ಅನ್ನೋ ಪರಿಸ್ಥಿತಿ ಅಮೇರಿಕಾದಲ್ಲಿ. ಎಷ್ಟೆಷ್ಟೋ ಕಡೆ ಇಂಥ ಪ್ರಾಬ್ಲಮ್ಗಳನ್ನ ಫೇಸ್ ಮಾಡ್ತಾ ಇದ್ದಾರೆ. ಲಾಸ್ ಏಂಜಲೀಸ್ ಅಲ್ಲಿ ಫೈರ್ ಆಕ್ಸಿಡೆಂಟ್ ನೋಡಿದ್ರು ಎಷ್ಟೆಷ್ಟೋ ಸಿಟಿಗಳು ಬರ್ನ್ ಆಗೋಯ್ತು, ಬೂದಿ ಆಗೋಯ್ತು. ಅಮೇರಿಕಾ ಎಷ್ಟು ದೊಡ್ಡ ಶ್ರೀಮಂತ ಅಲ್ವಾ? ಆದ್ರೆ ಎಷ್ಟೇ ದುಡ್ಡಿದ್ರು, ಶ್ರೀಮಂತ ರಾಷ್ಟ್ರ ಆಗಿದ್ರು, ಎಷ್ಟೆಷ್ಟೋ ವೆಪನ್ಸ್ಗಳಿದ್ರು, ಪ್ರಕೃತಿ ಮುಂದೆ ಪೂರ್ತಿಯಾದ ಶೂನ್ಯ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಅಷ್ಟೇ. ಪ್ರಕೃತಿ ಮನಸ್ಸು ಮಾಡಿದ್ರೆ ಕಣ್ಣು ಮುಚ್ಚಿ ಬಿಡೋದ್ರಲ್ಲಿ ಏನು ಬೇಕಾದ್ರೂ ಆಗ್ಬಹುದು. ನಾವು ಪ್ರಕೃತಿಗೆ ಕೊಟ್ಟಿದ್ದಕ್ಕೆ ಪ್ರಕೃತಿ ಉತ್ತರ ಕೊಟ್ಟಿದೆ ಅನ್ನೋದನ್ನ ಮಾತ್ರ ಈಗ ಅವ್ರು ಅರ್ಥ ಮಾಡ್ಕೊಳ್ತಾ ಇದ್ದಾರೆ. ಅಂದ್ರೆ ಯೋಚನೆ ಮಾಡಿ, ಮೂವತ್ತು ವರ್ಷದ ಮುಂಚೆನೆ ಸೈಂಟಿಸ್ಟ್ಗಳು ಹೇಳಿದಾಗ ಒಂಚೂರು ಅವ್ರು ಯೋಚನೆ ಮಾಡಿದಿದ್ರೆ, ಹೌದು ಪ್ರಕೃತಿನ ನಾವು ಸ್ವಲ್ಪ ಉಳಿಸ್ಕೊಂಡ್ರೆ ಪ್ರಕೃತಿ ನಮ್ಮನ್ನ ಉಳಿಸುತ್ತೆ ಅಂತ ಸ್ವಲ್ಪ ಅವ್ರು ಯೋಚನೆ ಮಾಡಿದಿದ್ರೆ ಇವತ್ತು ಈ ಪರಿಸ್ಥಿತಿ ಅಮೇರಿಕಾಕ್ಕೆ ಬರ್ತಾ ಇರಲಿಲ್ಲ. ಈ ರೀತಿ ಅಮೇರಿಕಾದಲ್ಲಿ ಸದ್ಯಕ್ಕೆ ಶುರುವಾಗಿದೆ. ಇನ್ನು ಅತಿಯಾಗಿ ಬಳಸ್ತಾ ಇರುವಂತ ಯುರೋಪ್ ದೇಶಗಳಿದಾವೆ. ಆ ದೇಶಗಳಲ್ಲಿ ಆಲ್ರೆಡಿ ಎಷ್ಟೆಷ್ಟು ಬದಲಾವಣೆಗಳಾಗ್ತಾ ಇದೆ. ಸ್ನೋ ಫಾಲಿಂಗು ಬೇರೆ ಬೇರೆದೆಲ್ಲ ನಡೆದು ಅಲ್ಲೂ ಕೂಡ ಇಂಥದ್ದನ್ನೆಲ್ಲ ಫೇಸ್ ಮಾಡ್ತಾ ಇದ್ದಾರೆ ಜನ. ಇದು ಅಂತ ಅಲ್ಲ, ಪ್ರಾಣಿಗಳಿಗೂ ಕೂಡ ಬದುಕೋದಕ್ಕಾಗ್ತಾ ಇಲ್ಲ, ಎಲ್ಲೂ ಮನುಷ್ಯ ಓಡಾಡೋದಕ್ಕೆ ಆಗ್ತಾ ಇಲ್ಲ. ಈ ವಿಡಿಯೋಗಳಲ್ಲೂ ನೋಡಿ ಆ ಟಾರ್ನೆಡೋಗಳು ಯಾವ ರೀತಿ ಇಂಪ್ಯಾಕ್ಟ್ ಮಾಡ್ತಾ ಇದೆ ಅಂತ ತೋರಿಸ್ತಾ ಇದ್ದಾರೆ. ಕತ್ಲೆ ಯಾವುದು, ಬೆಳಕು ಯಾವುದು, ಎಲ್ಲಿ ಬದುಕಬೇಕು ಅನ್ನೋ ಪರಿಸ್ಥಿತಿ ಜನರಿಗೆ. ಅದನ್ನೇ ಹೇಳಿದ್ವು. ಕೆಲವಷ್ಟು ದೊಡ್ಡ ದೊಡ್ಡ ಶ್ರೀಮಂತರು ಏನ್ ಮಾಡಿದ್ರು, ಬಂಕರ್ಗಳನ್ನ ಮಾಡ್ಕೊಂಡ್ರು. ಒಂದ್ ಆರ್ ತಿಂಗಳು ಬೇಕಾಗಿರೋ ರೇಷನ್ ನ ತಗೊಂಡೋಗಿ ಇಟ್ಕೊಂಡ್ರು. ಮೇಲ್ಗಡೆ ಒಂದ್ ಸಣ್ಣ ಕವರ್ ಹಾಕೊಂಡಿದ್ರು, ಬಿಡಪ್ಪ ಕೊಚ್ಕೊಂಡು ಹೋದ್ರೆ ಮೇಲ್ಗಡೆ ಇರೋದು ಕೊಚ್ಕೊಂಡು ಹೋಗ್ಲಿ, ಕೆಳಗಡೆ ಇರೋದ್ರಲ್ಲಿ ಹೆಂಗೋ ಬದುಕೊಳ್ಳೋಣ ಅಂತ ಪ್ಲಾನ್ ಮಾಡ್ಕೊಂಡ್ರು. But middle class, lower middle class ಅವ್ರು ಏನ್ ಮಾಡಿದ್ರು, ಅಲ್ಲಿ TORNADO ಕಾಣಿಸ್ತಾ ಇರ್ಬೋದು ನಿಮ್ಗೆ, ಎಷ್ಟು ದೊಡ್ಡದಾಗಿದೆ ಆ TORNADO ಅಂದ್ರೆ ಎಂತೆಂಥ ಮನೆನೂ ಬಿಡಲ್ಲ, ಇರೋ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಎತ್ಕೊಂಡು ಹೊರಟೋಗುತ್ತೆ, ದೊಡ್ಡ ದೊಡ್ಡ ಟ್ರಕ್ಗಳು, ಲಾರಿಗಳು ಎಲ್ಲಾನು ಎತ್ಕೊಂಡೋಗಿ ಬಿಸಾಕ್ತಾ ಇದೆ ಆ ಟಾರ್ನೆಡೋಗಳು. ಇಂಥದ್ದನ್ನ ಎದುರಿಸೋದಕ್ಕಾಗುತ್ತಾ? ಸಾಧ್ಯನಾದ್ರೂ ಇದೆಯಾ? ಎಂಥ ಮಿಲಿಟರಿ ಇದ್ರೇನು? ಅದನ್ನೇ ಹೇಳ್ತಾ ಇರೋದು. ಇಂಥ ಟೈಮ್ ಯಾವಾಗ ಬೇಕಾದ್ರೂ ಯಾರಿಗೆ ಬೇಕಾದ್ರೂ ಬರ್ಬೋದು, ಅದನ್ನೇ ಸಿದ್ಧತೆ ಅಂತ ಕರೆದಿದ್ದಾರೆ. ನಮ್ಮಲ್ಲೂ ಪ್ರವಾಹಗಳು ಬರ್ತಾವೆ, ವಿನಾಶಗಳು ಹೆಚ್ಚುತ್ತವೆ. ಅದರಲ್ಲೂ ಇನ್ನೊಂದು ಸ್ವಲ್ಪ ದಿನ ಅಂತಂದ್ರೆ ಈ ಏಪ್ರಿಲ್ ಶುರು ಆದ್ಮೇಲೆ, ಶನಿ ಮೀನ ರಾಶಿಗೆ ಎಂಟ್ರಿ ಆದ್ಮೇಲೆ ಸ್ವಲ್ಪ ಪ್ರಕೃತಿ ವಿಕೋಪಗಳು ಜಾಸ್ತಿ ಆಗುತ್ತೆ ಅಂತಾನೆ ಎಲ್ಲರೂ ಹೇಳ್ತಾ ಇರೋದು. ಈಗ ಎಷ್ಟೆಷ್ಟೋ ಜನ ಇಲ್ಲ, ದೊಡ್ಡದಾಗಿ ಪೂರ್ತಿಯಾಗಿ ಭೂಮಿನೇ ನಾಶ ಆಗೋಗ್ಬಿಡುತ್ತೆ ಅಂತ ಎಲ್ಲ ಹೇಳ್ತಾ ಇದ್ರಲ್ಲ, ಅಷ್ಟೊಂದೆಲ್ಲ ಆಗೋದಿಲ್ಲ. ಈಗ ಮುಖೇಶ್ ವತ್ಸ್ ಅವರು ಎಷ್ಟೆಷ್ಟೋ ವಿಷಯಗಳನ್ನ ತಿಳಿಸಿದ್ದಾರೆ, ಅದ್ರ ಜೊತೆ ಬೇರೆ ಬೇರೆ ವಿಷಯಗಳನ್ನು ತಿಳಿಸುವಾಗ ಅವರು ತಿಳಿಸಿದ್ದಾರೆ ಆಗತ್ತೆ ವಿಕೋಪಗಳು, ಆದ್ರೆ ಮೇಜರ್ ಆಗಿ ಆಗೋದಿಲ್ಲ. ಮೇಜರ್ ಅಂದ್ರೆ ಯಾವ ಮಟ್ಟಕ್ಕಿರುತ್ತೆ, ಇದು ಮೈನರ್ ಅನ್ಕೊಳ್ಳಿ, ಇದು ಜಸ್ಟ್ ಒಂದು ಎಚ್ಚರಿಕೆ ಅಷ್ಟೇ. ಮೇಜರ್ ಅಂದ್ರೆ ಯಾವ ಮಟ್ಟಕ್ಕಿರಬಹುದು? ನಾನು ಬೇರೆ ಇನ್ನೊಬ್ರು ಆಸ್ಟ್ರಾಲಜರ್ ಹತ್ರ ಎಲ್ಲ ಮಾತಾಡಿದಾಗ, ಇನ್ನ ಸೈಂಟಿಸ್ಟ್ಗಳು ಲೆವೆಲ್ ಅಲ್ಲಿ ಇರೋರು, ಅವ್ರ ಜೊತೆ ಡಿಸ್ಕಸ್ ಮಾಡಿರೋರ್ ಜೊತೆ ಮಾತಾಡಿದಾಗ ಅವರು ಹೇಳಿದ್ದು ಆಗುತ್ತೆ ಪ್ರಕೃತಿ ವಿಕೋಪಗಳು ಇನ್ನೊಂದು ಸ್ವಲ್ಪ ದಿನ ಆದ ಮೇಲೆ ಇನ್ನ ಜಾಸ್ತಿ ಆಗ್ತಾ ಹೋಗಬಹುದು. ಕಾರಣ ಯುದ್ಧಗಳಿಗೋಸ್ಕರ ಅದು ಇದು ಟೆಸ್ಟಿಂಗ್ಗಳೆಲ್ಲ ಜಾಸ್ತಿ ಮಾಡ್ಬಿಟ್ಟಿದ್ದಾರೆ. ಈ ಟೆಸ್ಟಿಂಗ್ಗಳೆಲ್ಲ ಮಾಡ್ತಾ ಇರೋದ್ರಿಂದ ಜಾಸ್ತಿ ಇಂಪ್ಯಾಕ್ಟ್ ನೇಚರ್ಗೆ ಆಗ್ತಾ ಇದೆ. ಬಾಂಬ್ಗಳ ಟೆಸ್ಟಿಂಗ್ ಆಗಿರ್ಬೋದು, ಇನ್ನ ಬೇರೆ ಬೇರೆ ಟೆಸ್ಟಿಂಗ್ಗಳು ಭೂಮಿ ಒಳಗಡೆನೂ ಮಾಡ್ತಾ ಇದ್ದಾರೆ, ಆಚೆನೂ ಮಾಡ್ತಾ ಇದ್ದಾರೆ. ಇದರ ಇಂಪ್ಯಾಕ್ಟು ಪ್ಲಸ್ ಸೂರ್ಯನಿಂದ ಬರ್ತಾ ಇರುವಂತ ಸೋಲಾರ್ ಫ್ಲೇರ್ ಇಂಪ್ಯಾಕ್ಟು, ಇದೆಲ್ಲದ್ರಿಂದ ಕೂಡ ಭೂಮಿಗೆ ದೊಡ್ಡ ಮಟ್ಟದ ಅನಾಹುತ ಅನ್ನೋದು ಕಾದಿದೆ ಕೆಲವೇ ವರ್ಷಗಳಲ್ಲಿ. ಅದನ್ನ ಎದುರಿಸೋದಕ್ಕೆ ಸಿದ್ಧತೆ ಮಾಡ್ಕೋಬೋದ ಹೊರತು ಅದನ್ನ ತಡೆಯೋದಕ್ಕೆ ನಮ್ಮ ಕೈಲಂತೂ ಆಗೋದಿಲ್ಲ. ಈ ವಿಕೋಪನ ತಡೆಯೋದಕ್ಕಾಗುತ್ತೆ ಯಾರ ಕೈಲಾದ್ರೂ ಆಗೋದಿಲ್ಲ. ಆದ್ರೆ ಅದನ್ನ ಎದುರಿಸೋದಕ್ಕೆ ಸಿದ್ಧತೆ ಮಾಡ್ಕೋಬಹುದು, ಅದರಿಂದ ಬಚಾವಾಗೋ ದಾರಿನ ಮಾತ್ರ ನಾವು ನೋಡ್ಕೋಬಹುದು, ಅಷ್ಟು ಮಾತ್ರ ನಾವು ಹೇಳ್ಬೋದು ಅಂತ ಸೈಂಟಿಸ್ಟ್ಗಳು ಹೇಳಿದ್ದು, ಆಸ್ಟ್ರಾಲಜರ್ಸು ಹೇಳಿದ್ದು. ವಿಕೋಪಗಳು ಸಣ್ಣದಾಗಿ ಜಾಸ್ತಿ ಆಗ್ತಾ ಹೋಗುತ್ತೆ ನೆಕ್ಸ್ಟ್ ಮಂತ್ ಇಂದ. ಅದಾದ ಮೇಲೆ ಇನ್ನ ದೊಡ್ಡ ಮಟ್ಟಕ್ಕೆ ಹೋದ್ರೂ ಹೋಗ್ಬೋದು, ಸಿದ್ಧತೆ ಮಾಡ್ಕೊಳ್ಳಿ, ಆಗದೆ ಇರ್ಲಿ ಅಂತ ಬೇಡ್ಕೊಳ್ಳಿ, ಅಷ್ಟೇ ನಮ್ಮ ಕೈಲಾಗೋದು ಅಂತಾನೆ ಎಲ್ಲರೂ ಹೇಳಿದ್ದು. ಅಂತ ಪ್ರಯತ್ನ ನಾವು ಕೂಡ ಮಾಡೋಣ. ಇನ್ನ ಇದೇ ರೀತಿ ಎಷ್ಟೆಷ್ಟೋ ಕಡೆ ವಿಕೋಪಗಳು ನಡೀತಾ ಇದೆ, ಅದರಿಂದ ಜನ ಬದಲಾಗೋ ದಾರಿಗಳನ್ನ, ಬದುಕೋ ದಾರಿಗಳನ್ನ ಕಟ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಂಥದ್ದನ್ನ ನಿಮಗೂ ತಿಳಿಸ್ಕೊಡ್ತಾ ಇರ್ತೀನಿ. ನಾವು ಆದಷ್ಟು ಬದಲಾಗೋಣ, ಯಾವ ದಾರಿನಲ್ಲಿ ಹೋದ್ರೆ ಸರಿ, ಎಲ್ಲದಕ್ಕೂ ಕೊನೆಗೆ ಉತ್ತರ ಸಿಕ್ಕೇ ಸಿಗುತ್ತೆ, ಹುಡ್ಕೋ ಪ್ರಯತ್ನ ಮಾಡೋಣ. ಇನ್ನ ಬೇರೆ ಬೇರೆ ವಿಷಯಗಳ ಜೊತೆ ನಾನು ಮತ್ತೆ ಸಿಗ್ತೀನಿ. Thank you, good bye.